ಮಾತಾಡಿದ್ರು ಅಂತಂದ್ರೆ ಸಡನ್ ಆಗಿ ನಂಬುವಂತಹ ಗುಣ, ಮತ್ತೆ ಬೇರೆಯವರಿಗೆ ಸಡನ್ ಆಗಿ ಹೆಲ್ಪ್ ಮಾಡುವಂತಹ ಗುಣ, ನಿಮ್ಮಲ್ಲಿ ಇಲ್ಲದೆ ಇದ್ರೂ ಕೂಡ ಅವರಿಗೆ ಸಹಾಯ ಮಾಡುವಂತಹ ಗುಣ, ಆ, ನಿಮ್ಮಿಂದನೇ ಸಹಾಯ ತೆಗೆದುಕೊಂಡು ನಿಮಗೆ ಹೆಲ್ಪ್ ಮಾಡದೇ ಇದ್ದಾಗ ಎಷ್ಟೋ ಸಲ ಮಾನಸಿಕವಾಗಿ ಮನ ನೊಂದಿರತಕ್ಕಂಥದ್ದು ಇದೆ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡಿ. ನಿಮ್ಮ ಹತ್ರ ಸಹಾಯ ಕೇಳಿದವರು ಇವತ್ತು ನಿಮಗೆ ತಿರುಗಿ ನೋಡ್ಲಾರ್ದಂತಹ ಒಂದು ಸಂದರ್ಭಗಳು ಕೂಡ ನಿಮ್ಮ ಜೀವನದಲ್ಲಿ ಅನೇಕ ನಡೆದು ಹೋಗಿರ್ತಕ್ಕಂಥದ್ದು. ಹಾಗಾಗಿ ಸಡನ್ ಆಗಿ ದುಡುಕಿ ಅಥವಾ ಸಡನ್ ಆಗಿ ನಂಬುವಂತಹ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಒಳ್ಳೇದು ಒಂದು. ಎರಡನೆಯದ್ದು, ಈ ಸಿಂಹರಾಶಿಯವರ ತಕ್ಷಣ ಅಹಂಕಾರಿ, ದುರಹಂಕಾರಿ, ಹಠಮಾರಿ ಅನ್ನುವಂತಹ ಒಂದು ಧೋರಣೆ ಬೇರೆಯವ್ರ ಜನಗಳಲ್ಲಿ ಇರುತ್ತೆ. ನಿಜಾನ ಸುಳ್ಳ ಬೇಕಿದ್ರೆ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಯಾಕಂದ್ರೆ ನೀವು ಬೇರೆಯವ್ರ ಮುಲಾಜಿಗೆ ಬಗ್ಗುವಂತವ್ರಲ್ಲ. ಏನೋ ಹೇಳ್ಬೇಕು ಅಂತಂದ್ರೆ ಡೈರೆಕ್ಟ್ ಆಗಿ ಹೇಳ್ಬಿಡ್ತೀರಿ. ಅದು ಚಿಕ್ಕವರು, ದೊಡ್ಡವರು, ಬಡವರು, ಶ್ರೀಮಂತರು ನಿಮ್ಮ ಲೆಕ್ಕಕ್ಕೆ ಇರೋದಿಲ್ಲ. ಹಾಗಾಗಿ ಅದು ಕೆಲವೊಂದು ಜನರಿಗೆ ಸ್ವಲ್ಪ ಎಷ್ಟೋ ಸಲ ಸ್ವಲ್ಪ ಬೇಸರ ಆಗಿದ್ದು ಉಂಟು. ಆಮೇಲೆ ನೀವು ಕೂಡ ಪಶ್ಚಾತ್ತಾಪ ಪಡ್ತೀರಿ, ನಾನು ಏನೋ ಒಂಥರ ಹೇಳಬಾರ್ದಾಗಿತ್ತು ಈ ರೀತಿ ಅನ್ನುವಂತಹ ಒಂದು ನೋವು ಬೇಸರ ನಿಮಗೂ ಕೂಡ ಆಗಿರುತ್ತೆ. ಆದ್ರೆ ಸ್ವಲ್ಪ ನೀವು ಹೇಳಿ, ಆದ್ರೆ ನಿಮ್ಮ ನೇರ ನಿಷ್ಠುರತೆ ಇದ್ದೇ ಇರಲಿ, ಆದ್ರೆ ಹೇಳುವಾಗ ಸ್ವಲ್ಪ ಬೇರೆಯವರಿಗೆ ನೋವಾಗುವಂತ ರೀತಿಯಲ್ಲಿ ಅಥವಾ ಬೇರೆಯವರಿಗೆ ತೊಂದರೆ ಆಗಲಾರದಂತಹ ರೀತಿಯಲ್ಲಿ ಹೇಳುವಂತಹ ಪ್ರಯತ್ನವನ್ನ ನೀವು ಮಾಡಿದ್ರೆ ಇನ್ನೂ ಒಳ್ಳೆಯ ಒಂದು ಫಲ ಸಿಗುತ್ತೆ ಅನ್ನುವಂಥದ್ದನ್ನ ನೀವು ಗಮನದಲ್ಲಿಟ್ಕೋಬೇಕಾಗುತ್ತೆ. ಅತಿ ಉದಾರಿತನ ಬೇಡ. ಯಾಕಂತಂದ್ರೆ ನಿಮ್ಮ ಒಂದು ಕಷ್ಟ, ನಿಮ್ಮ ನೋವು, ನಿಮ್ಮ ಹಣಕಾಸಿನ ಸ್ಥಿತಿಗತಿಗಳನ್ನ ನೋಡಿಕೊಂಡು ಬೇರೆಯವರಿಗೆ ದಾನ ಮಾಡಿ, ಬೇರೆಯವರಿಗೆ ಹೆಲ್ಪ್ ಮಾಡಿ. ಹೆಲ್ಪ್ ಮಾಡ್ತೀನಿ, ದಾನ ಮಾಡ್ತೀನಿ ಅಂತ ತಿಳ್ಕೊಂಡು ನೀವು ನಿಮ್ಮಲ್ಲಿರ್ತಕ್ಕಂಥ ದುಡ್ಡು ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಇದ್ರ ಬಗ್ಗೆ ಗಮನದಲ್ಲಿಟ್ಕೊಳ್ತಕ್ಕಂತಹ ಪ್ರಯತ್ನವನ್ನ ಮಾಡಿ. ಮತ್ತೆ ಅತಿಯಾದ ಆತ್ಮವಿಶ್ವಾಸ ನೋಡಿ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್. ಅತಿಯಾದ ಆತ್ಮವಿಶ್ವಾಸ ಏನಂತಂದ್ರೆ, ಏ ನಾನು ಗೆದ್ದೆ ಗೆಲ್ತೀನಿ, ಮಾಡೇ ಮಾಡ್ಬಿಡ್ತೀನಿ ಅಂತೇಳಿ ಸಡನ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡ್ಬಿಡೋದು, ಅಥವಾ ಸಡನ್ ಆಗಿ ದುಡುಕಿ ಆ ಕೆಲಸ ಮಾಡ್ಬಿಡೋದು, ಅಥವಾ ಸಡನ್ ಆಗಿ ಮುನ್ನುಗ್ಗಿ ಹೋಗುವಂಥದ್ದು, ಆಮೇಲೆ ಪಶ್ಚಾತ್ತಾಪ ಅಥವಾ ಸೋಲು, ಜೀವನದಲ್ಲಿ ಕಷ್ಟಗಳು ಅನುಭವಿಸಿರ್ತಕ್ಕಂಥದ್ದು ಉದಾಹರಣೆಗಳು ಇರೋದ್ರಿಂದ ಸ್ವಲ್ಪ ತಾಳ್ಮೆ, ಸಂಯಮ ಅನ್ನುವಂಥದ್ದು ಕಂಡು.